ಡಾ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೂರ ಮೂವತ್ತೇಳನೇ ಜನ್ಮದಿನಾಚರಣೆ ಅಂಗವಾಗಿ ಜಿಲ್ಲಾಡಳಿತದ ವತಿಯಿಂದ ತುಮಕೂರಿನಲ್ಲಿಂದು ಶಿಕ್ಷಕರ ದಿನಾಚರಣೆ ಹಾಗೂ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಿತು. ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶಿಕ್ಷಕರಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು.
ಎರಡನೇದು ಅತ್ಯಂತ ಮುಖ್ಯವಾದಂತಹದ್ದು.
ಎಲ್ಲ ಉತ್ತಮ ಶಿಕ್ಷಕರ ಶಿಕ್ಷಕರಿಗೆ ಜಿಲ್ಲಾಡಳಿತದ ಪರವಾಗಿ ಹಾಗೂ ಇಲಾಖೆಯ ಪರವಾಗಿ ಸಮಾಜದ ದಿಕ್ಕನ್ನ ಬದಲಾಯಿಸಿರ್ತಕ್ಕಂತಹ ಜವಾಬ್ದಾರಿಯುತ.
ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು, ಹೀಗೆ ಎಲ್ಲ.
ಒಂದನೇ ತರಗತಿಯಿಂದ ಹತ್ತನೇ ತರಗತಿ
ಬಳಿಕ ಮಾತನಾಡಿದ ಅವರು, ಜೀವನದಲ್ಲಿ ನಾವು ಏನೇ ಸಾಧಿಸಿದರೂ ಅದರಲ್ಲಿ ಶಿಕ್ಷಕರ ಕೊಡುಗೆ ಅಪಾರ ಎಂಬುದನ್ನು ನಾವು ಮನಗಾಣಬೇಕು. ಶಿಸ್ತು, ಪ್ರೀತಿ ಇದ್ದರೆ ಕಲಿಕೆ ಸಾಧ್ಯ. ಹಾಗೆಯೇ ಶಿಕ್ಷಕರಾದವರು ಮಕ್ಕಳಿಗೆ ಪಠ್ಯದ ಜೊತೆಗೆ ವಿನಯವಂತಿಕೆ, ಸಂಸ್ಕಾರ, ಆತ್ಮವಿಶ್ವಾಸವನ್ನು ಕಲಿಸಬೇಕಿದೆ ಎಂದರು.
ಆ ಲೆಟರಲ್ಲಿ ನಮಗೆ ಆಳದಂತ ಮನಸ್ಸಿರುತ್ತೆ. ನಾವು ಏನೋ ಆ ಶಿಕ್ಷಕರು ಹೇಳ್ಕೊಡ್ತಾರೋ ಅದನ್ನ ಆಳವಾಗಿ ನಾವು ಬೇರೂರಿಸುವಂತ ಕೆಲಸವನ್ನು ನಮ್ಮ ಶಿಕ್ಷಕರು ಅವತ್ತು ಮಾಡ್ತಾರೆ. ತಾಯಿ ತಂದೆಗಳಿಗೆ ಎಷ್ಟು ಜವಾಬ್ದಾರಿ ಇರುತ್ತೋ ಅದು ನೂರಷ್ಟು ಜವಾಬ್ದಾರಿ ನಮ್ಮ ಶಿಕ್ಷಕರಿಗೆ ಇರುತ್ತೆ.
ಮಕ್ಕಳಿಗಿನ್ನ ಟೀಚರ್ಸ್ಗೆ ದೊಡ್ಡ ಚಾಲೆಂಜ್ ಇವತ್ತು ಕೋವಿಡ್ ನಂತರ.
ತುಮಕೂರು ನಗರ ಶಾಸಕ ಜಿಬಿ ಜ್ಯೋತಿ ಗಣೇಶ್, ರಾಧಾಕೃಷ್ಣನ್, ಜ್ಯೋತಿಬಾ ಫುಲೆ ಅವರಂತಹ ಮಹಾನ್ ಗುರುಗಳ ಆದರ್ಶವನ್ನು ಎಲ್ಲ ಶಿಕ್ಷಕರು ಅಳವಡಿಸಿಕೊಳ್ಳಬೇಕು. ಶಿಕ್ಷಣದಲ್ಲಿ ಎದುರಾಗಬಹುದಾದ ಸವಾಲು, ಗೊಂದಲಗಳನ್ನು ಮೀರಿ ನಿಂತು ಮಕ್ಕಳಿಗೆ ಬೋಧಿಸುವ ಬದ್ಧತೆ ಇರಬೇಕು ಎಂದರು.
ಕಂಪ್ನಿಲಿ ಇರ್ಬೋದು, ಒಂದು ವ್ಯವಸ್ಥೆ ಬದಲಾವಣೆ ಆದಾಗ ರೆಸಿಸ್ಟೆನ್ಸ್ ಟು ಚೇಂಜ್ ಅಂತ ಬರ್ತಾ ಇದೆ. ಯಾವ ರೀತಿ ಇವತ್ತು ಶಿಕ್ಷಕರಿಗೆ ದೊಡ್ಡ ಒಂದು ಅಡೆತಡೆಯಾಗಿ ನಿಂತಿದೆ, ಇವೆಲ್ಲವೂ ಕೂಡ ಇವತ್ತು ಉತ್ತಮ ಶಿಕ್ಷಕರಾಗಿ ತಾವೆಲ್ಲರೂ ಕೂಡ ಹೊರಹೊಮ್ಮುವಂತ ವಾತಾವರಣ ಇವತ್ತು ನಾವಿದೆ.
ಲೈಬ್ರರೀಸ್ ಇದೆ,
ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಶಿಕ್ಷಕರ ಸ್ಥಾನ ಅತ್ಯಂತ ಜವಾಬ್ದಾರಿಯುತವಾಗಿದ್ದು ಗುರುಗಳ ಶ್ರಮ, ಕೆಲಸವನ್ನು ಸ್ಮರಿಸುವ ದಿನ ಇದಾಗಿದೆ ಎಂದರು.
ಅದನ್ನು ಓದಲಿಕ್ಕೆ ಅವ್ರಿಗೆ ಹೇಳಬೇಕು, ಎನ್ಕರೇಜ್ ಮಾಡಬೇಕು. ಸೊ ಇಷ್ಟೊಂದು ಈಗ ಒಂದು ಶಾಲೆಯಲ್ಲಿ ಮುನ್ನೂರು ಮಕ್ಕಳಿದ್ರೆ, ಈಗ ಅವ್ರು ಏಯ್ಟ್ ಅವರ್ಸ್ ನಿಮ್ ಜೊತೆ ಇದ್ರೆ ನಿಮ್ಮ ಹತ್ರ ಎರಡ್ ಸಾವಿರ ನಾನೂರು ಅವರ್ಸ್ ಟೈಮ್ ನಿಮ್ಮ ಹತ್ರ ಇದೆ.